ನಿನ್ಗಿದು ಬೇಕಿತ್ತ ಮಗನೇ, ವಾಪಸ್ಸು ಹೊಂಟೋಗು ಶಿವನೇ.
ಇವತ್ತೇನ್ ಸೂರ್ಯ ಪೂರ್ವ ಕೊಟ್ಬಿಟ್ಟಿದಾನ, ಎಲ್ಲರೂ ಬಂದ್ಬಿಟ್ಟಿದ್ರ. Sit down. Hello everyone, very good morning. Attendance ಹಾಕಣ. ಕಾರ್ತಿಕ.
Yes sir.
Dhanraj.
ಬಂದಿನ್ sir. Yes sir.
Tick tock ಮತ್ತೆ.
Present sir.
ಏ, ನಿನ್ಗೆ ಯಾವ್ದು ಹೆಸರು ಸಿಗ್ಲಿಲ್ಲ, ಟಿಕ್ ಟಾಕ್ ಅಂತ ಇಟ್ಕೊಂಡಿದ್ಯಲ್ಲ.
ಏನ್ ಮಾಡೋಣ ಸರ್, ಜನ ಎಲ್ಲ ನಂಗೆ ಕರೀತಾರೆ.
ರೌಡಿ ಆಗಿದ್ದಲ್ಲ, ಕುಕ್ಕಳು.
ಕೂತಿದ್ದೀನಲ್ಲ ಸರ್.
ವೀರೇಂದ್ರ.
ಬಂದಿದ್ದೆ ಗುರುಗಳೇ.
ಏನೋ ಬನ್ನಿನೇ ಬಂದಿದ್ಯಲ್ಲ ಕ್ಲಾಸ್ಗೆ?
ಮನೆ ಬಟ್ಟೆ ಒಯ್ಯಕ್ಕೆ ಸಾ, ಏನ್ ಮಾಡ, ನಮ್ಮ ಪರಿಸ್ಥಿತಿ ಯಾರು ಹೇಳೋಣ ಬಿಡ್ರಿ ಸಾ. ನಿಮಗೇನು ಲೆಕ್ಚರು ಪಾಠ ಮಾಡಿ ಹೋಗ್ತ್ರ, ನಮಗೆ ನಮ್ಮಮ್ಮ ಕೆಲ್ಸಕ್ಕೋಗ್ಬೇಕು, ಬರ್ಬೇಕು, ಬಟ್ಟೆ ಒಗಿಬೇಕು. ಒಗ್ದಿಲ್ಲ ಸಾ, ನಾನು ಹಿಂಗೆ ಬರೋದು. ಬಿಡ್ರಿ ಸಾ.
ಸದ್ಯ ಅವನಾದ್ರೂ ಹಾಕೊಂಡ್ ಬಂದಿಯಲ್ಲ, ಅವು ಇಲ್ದಂಗ್ ಬಂದಿದ್ರೆ. ಏ, ಸೈಲೆಂಟ್! ಮಹಂತೇಶ್.
Present sir.
Manjunath.
Present sir.
Ashoka.
Present sir.
ಯಾವ್ದಿದು ಒಂದೇ ವಯಸ್ಸು ಬರುತ್ತೆ ಮೂರು?
Present sir.
ಏನೋ ನಿಮ್ಮ ಅತ್ತೆ ಮನೆ ಅನ್ಕೊಂಡಿದ್ದಾನ ಬಂದಾಗ ಕೂತ್ಕಂತ್ಯ. Karthika.
Yes sir.
Vinay. Gurumurthy.
Yes sir.
Harsha.
ಬಂದಿಲ್ಲ ಸರ್.
ಯಾಕ ಬಂದಿಲ್ಲ?
ಅವ್ನು ಬರ್ತಾನೆ ಬಿಡ್ತಾನೆ, ನಿಮ್ಗೆ ಯಾಕೆ ಸರ್? ನಿಮ್ ಕೆಲಸ ಏನೈತೆ ನೋಡ್ಕೊಂಡವ್ರಿ sir.
No, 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 no.
Babu, ಏ ಬಾಬು, ಏ ಬಾಬು.
ಸರ್.
ಕ್ಲಾಸಿಗೆ ಬಂದೆ ಅಲ್ಲ ಸಾಂಗ್ ಕೇಳಕ್ ಬಂದೆ ಮಂಗ? Tippesh, Tippesh, Tippesh.
Good night sir.
Good night ಅನ್ನೋ ರಾಸ್ಕಲ್.
ನೈಟ್ ಫಿಲಮ್ ಐತೆ ಸರ್, ಅದಕ್ಕೆ ಲೇಟ್ ಆಯ್ತು.
ಉದಯ್.
ಹುಡುಗಿ ಕರ್ಕೊಂಡು ಹೋಗಿದ್ದಾನೆ ಸರ್. ಜಾಸ್ತಿ ನಗಬೇಡ, ಅವ್ನು ನಿಮ್ಮ ಹುಡುಗಿ ಜೊತೆಗೆ ಹೋಗಿರೋದು ಅವ್ನು.
ಪ್ರೀತಿಯ ಪಾರಿವಾಳ ಹಾರಿ ಹೋತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತು ಗೆಳೆಯ. ಮರಿಯಂತರಂಗ ಮರಿಯಲಿ ಗೆಳೆಯ, ಮರಿಯಂತರಂಗ ಮರಿಯಲಿ ಗೆಳೆಯ.
ಹೋದ್ರೆ ಹೋಗ್ಲಿ, ಪಾಠ ಕೇಳ. ಲೈಫಲ್ಲಿ ಇನ್ನ ಎಂತೆಂಥ ಸ್ಟೂಡೆಂಟ್ ನೋಡ್ಬೇಕೋ.
ಲ್ಯಾಬ್ ಅಸೆಟ್ ಬಗ್ಗೆ ಯಾರು ಹೇಳ್ತೀರಾ? ನಿಮ್ಮ ಹತ್ರ ನಾನು ಕೇಳ್ತೀನಿ. ಇದ್ರ ಬಗ್ಗೆ ಯಾರು ಹೇಳ್ತೀರಾ? ಈ ಅಸೆಟ್ ನ ಪ್ರಾಬ್ಲಮ್ ಯಾರು ಸಾಲ್ವ್ ಮಾಡ್ತಾರೆ? ಯಾರು? ಟಿಕ್ ಟಾಕ್ ಮಾಡ್ತೆ. ಎದ್ದಾಳ.
ಸರ್, ಯಾವಾಗಲೂ ಬರೀ ನನ್ನೇ ಕಾಣಿಸ್ತಾರಪ್ಪ.
ಈ ಅಸೆಟ್ ನ ಪ್ರಾಬ್ಲಮ್ ನ ಮಾರುತಿ ಸಾಲ್ವ್ ಮಾಡ್ತಾನೆ. ಟಿಕ್ ಟಾಕ್ ಮಾಡ್ತೆ. ಎಲ್ಲ ಕ್ಲಾಪ್ ಹೊಡಿರಿ. Lab asset answer tick talk ಮಾಡ್ತೆ.
ಸರ್, ಲೈಬಿಲಿಟಿ ಲೈಬಿಲಿಟಿ ಆಗಿರುತ್ತೆ, ಆಕ್ಸೆಟ್ ಆಕ್ಸೆಟ್ ಆಗಿರುತ್ತೆ. ಅದ್ರ ಮಧ್ಯೆ ಏನು ಡಿಫ್ರೆಂಟ್ ಇಲ್ಲ ಸರ್. ಅದು ದೊಡ್ಡದಾಗಿರುತ್ತೆ, ಇದು ಚಿಕ್ಕದಾಗಿರುತ್ತೆ. ಹೊಡಿಲ್ಲ ಚಪ್ಪಾಳೆ.
No, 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 no.
ಏ, ಸ್ಟ್ಯಾಂಡ್ ಅಪ್. ಇಲ್ಲಿ ಸಪ್ಲೈ ಇದಾರಂತ ಗೊತ್ತಿದ್ರೆ ನೀವು ಗಲಾಟೆ ಮಾಡ್ತೀರ. ನೀವು ಎದ್ ನಿಂತ್ಕೊಳ್ರಿ ಹಂಗೆ. ಏ, ಇಲ್ಲೇ ಗಲಾಟೆ ಮಾಡ್ತಾರ ನೀವು. ಹಂದಿ ನಾಯಿ ಕಿಚ್ಚಾಡ್ದಂಗ್ ಕಿಚ್ಚಾಡ್ತಾರಲ್ಲ. ಏ, ಹಿಂದೆ ಹೋಗ ನೀನು. ಹಿಂದೆ ಹೋಗಿ ನಿಂತ್ಕೊಳ್ಳ, ಲಾಸ್ಟ್ ಅಂತ ನಿಂತ್ಕೊಳ್ಳ.
5 ನಿಮಿಷ ಎಲ್ಲ ಬ್ರೇಕ್, ಎಲ್ಲ ಹೊರಗಡೆ ಹೋಗ್ಬರ್ತೀರ, ಹೊರಗಡೆ ಹೋಗ್ಬರ್ರಿ.
ಏ ಮಗ, ಶಾಂತಿ ಬಂದಲ್ಲಿ ಬಹಳ ದಿನ ಆದ್ಮೇಲೆ ಕಾಲೇಜಿಗೆ ಬಂದು ನೋಡಿ.
ಶಾಂತಿನ? ಹ್ಞೂ, ನಾ ಪ್ರಪೋಸ್ ಮಾಡ್ತೀನಿ ಶಾಂತಿಗೆ ಇವತ್ತು. ಶಾಂತಿಗೆ ಇವತ್ತು ಪ್ರಪೋಸ್ ಮಾಡ್ತೀನಿ. ನಾನ್ ಮಾಡೇ ಮಾಡ್ತೀನಿ ಪ್ರಪೋಸ್ ಇವತ್ತು. ಏಯ್ ಸರ್ಕಳ, ಶಾಂತಿ ಪ್ರಪೋಸ್ ಮಾಡ್ಬೇಕು. ಶಾಂತಿ, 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 ಓ, ಶಾಂತಿ.
No, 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 no.
Commerce ಐತಳಪ್ಪಿ, ಕಾಮರ್ಸ್ ತಗ ನೀನು.
ಅಲ್ಲಿದ ನಮ್ಮ ಟೀಚರ್ ಎಲ್ಲ ನಮ್ಮ ಅಂತ ಬಿಡುವ.
ಪಾಸ್ ಮಾಡಿಸೋ ಜವಾಬ್ದಾರಿ ನಂದು ಹೋಗ.
ನೀನ್ ಕಣ ಫ್ರೆಂಡ್ ಅಂತ.
ಓಕೆ, ಚಲೋ.
Thank you sir.
ಇವತ್ತೆಲ್ಲ ಕಾಮರ್ಸ್ ಡಿಪಾರ್ಟ್ಮೆಂಟ್ ಎಕ್ಸಾಮಿನೇಷನ್ ಇದೆ. ಎಲ್ಲಾರು ಚೆನ್ನಾಗ್ ಬರ್ದು ಪಾಸ್ ಆಗ್ರಿ. ಎಲ್ಲರಿಗೂ all the best.
Okay sir.
Question paper ಕೊಡ್ತೀನಿ ನೋಡ್ರಿ. ತಗೋ, ಪಾಸ್ ಮಾಡು. ಪೇಪರ್ ಆ ಕಡೆ ಪಾಸ್ ಮಾಡು.
ಪಾಸ್ ಆಗಿ ಟ್ರೈ ಮಾಡ್ತೀನಿ ಸರ್.
ಏ, ನಾನು ಹೇಳಿದ್ದು ಪೇಪರ್ ಪಾಸ್ ಮಾಡಂತ. ಕುತ್ಕೊಂಬರೇ.
ದೇವರೇ ಕಾಪಾಡಪ್ಪ.
ಕ್ವಶನ್ ಪೇಪರ್ ಮೇಲೆ ಏನು ಬರೆಯೋ ಹಾಗಿಲ್ಲ.
ಆನ್ಸರ್ ಶೀಟ್ ಮೇಲೆ ಬರೆಯೋದು ಕಷ್ಟ, ನಾನು ಕ್ವಶನ್ ಪೇಪರ್ ಮೇಲೆ ಎಲ್ಲಿಂದ ಬರೆಯ ನಾನು?
ಹಾ, ಎಲ್ಲ ಸ್ಟಾರ್ಟ್ ಮಾಡಿ ಬರೆಯೋದು.
ಏ, ಎಕ್ಸಾಮ್ ಬರ್ರ ಫಸ್ಟ್.
ಸಾ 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 ಕೊಡಿ ಸಾ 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 ಕೊಡಿ ಸಾ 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 ಕೊಡಿ ಸಾ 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 ಕೊಡಿ ಸಾ.
ಏ, ಯಾಕ ತೋರ್ಸೋದು ಅವ್ನಿಗೆ? ನಿನ್ನ ಕ್ಲಾಸಿಂದ ಹೊರಗೆ ಹಾಕ್ಬಿಡ್ತೀನಿ ನೋಡು. ಬಿಡ್ತೀನಿ ಯಾರಾದ್ರೂ ಕಾಪಿ ಹೊಡೆದ್ರೆ.
ಸಾ ಬಸ್ ಸಾ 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 ಕೊಡಿ ಸಾ ಕೊಡಿ ಸಾ ಕೊಡಿ ಸಾ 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 ಕೊಡಿ ಸಾ ಕೊಡಿ ಸಾ ಕೊಡಿ ಸಾ ಕೊಡಿ ಸಾ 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 ಕೊಡಿ ಸಾ ಕೊಡಿ ಸಾ. ಅದನ್ನು ಗೊತ್ತಿದ್ದಿಲ್ಲ ಸಾ ಅಂತ ಬರೀತಿದ್ದೆ, ಅದಕ್ಕೆ ಬರ್ದೆ ಸಾ. ಕೊಡಿ ಸಾ. ಸಾ ಬರೆಯಲ್ಲ ಸಾ, ಇದು ಲಾಸ್ಟ್ ಸಾ.
ಎಕ್ಸಾಮ್ ಕಾಪಿ ಹೊಡಿತೇನೋ?
ಸಾ ಇಲ್ಲ ಸಾ, ಅದೊಂದು ಗೊತ್ತಿದ್ದಿಲ್ಲ ಸಾ, ಅದಕ್ಕೆ ಸಾ ಕೊಡ್ರಿ ಸಾ.
ಲೇ, ನೀನ್ ಡಿಬಾರ್ ಮಾಡ್ತೀನಿ ಕಣ ಇವತ್ತು, ಬಿಡಲ್ಲ. ಏ, ಡಿಬಾರ್ ಮಾಡ್ತೀನಿ.
ಬೇಡ ಸಾ, ಬೇಡ ಸಾ, ಕೊಡ್ರಿ ಸಾ, ಕೊಡ್ರಿ ಸಾ, ಬೇಡ ಸಾ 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 ಸಾ.
ಏ, ಇಲ್ಲಿ ಬರ, ನಾನು ಹೇಳ್ತೀನಿ, ಬರ. ಏ, ಬಾ. ಏ, ಬಾ. ಬಾ. ಬಾ, ಇಲ್ಲಿ ನಾಳೆ.
ಸರ್ ಬಂದ್ರು, ಸರ್ ಬಂದ್ರು, ಸರ್ ಬಂದ್ರು, ಸರ್ ಬಂದ್ರು, ಸರ್.
ಸಾ ಕೊಡ್ರಿ ಸಾ ಸಾ, ಇನ್ನೊಂದ್ಸಲ ಮಾಡ ಸಾ ಕೊಡ್ರಿ ಸಾ. ಸಾ ಕೊಡ್ರಿ ಸಾ,
ಇದೇ ನಿನ್ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್. ಇನ್ನೊಂದ್ಸರಿ ಕಾಪಿ ಹೊಡೆದಾಗ ನೋಡಿದ್ರೆ ಡಿಬಾರ್ ಮಾಡ್ದ ಹಾಕ್ಬಿಡ್ತೀನಿ.
ಹಾಂ, ಆಯ್ತು ಸರ್.
ತಾ, ಹೋಗು.
Sir, additional. Sir, additional ಕೊಡ್ರಿ. Sir, additional.
ಇಷ್ಟೊಂದು ಅಡಿಷನಲ್ ಏನಕ್ಕ? ಕ್ವಶನ್ ಬರೀತಿದ್ದಿ, ಆನ್ಸರ್ ಬರೀತಿದ್ದಿ?
ಸರ್, ರ್ಯಾಂಕ್ ಬರ್ತೀನಿ ಸರ್ ಫಸ್ಟ್.
ರ್ಯಾಂಕ್ ಬರ್ತೀಯ? ಬಾರಪ್ಪ. ಓಕೆ, ಟೈಮ್ ಔಟ್. ಎಲ್ಲ ಪೇಪರ್ ಕೊಡ್ರಿ. ಎಕ್ಸಾಮ್ ಬರೆಯೋದು ಹೇಳ್ತೀನಿ.
ಸಾ ಸಾ ತಡಿ ಸಾ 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 ಇದೊಂದು ಸಾ ಸಾ ಇಸ್ಕೊಂಡಿದ್ದ ತಡಿ ಸಾ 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 ಸಾ.
ಈ ಕಾಲೇಜಿಗೆ ಫಸ್ಟ್ ರ್ಯಾಂಕ್ ನಾನೇ ಸರ್ ಬರೋದು. ಪಕ್ಕ ಪಾಸ್ ಆಗ್ತೀನಿ.
ರ್ಯಾಂಕ್ ಬಂದ್ರೆ ದೊಡ್ಡದಾಗ ಬೋರ್ಡ್ ಹಾಕ್ತೀನಿ ನಾನು.
ಬ್ಯಾನರ್ ಹಾಕ್ತೀನಿ.
ಪಾಸ್ ಆಗಿದ್ದೆ. ಯಾಕ ಮಗ ಅಂತ ಕುಂತೀಯ? ಬಾರ ಕುಣಿಯನ ಪಾಸ್ ಆಗಿದ್ವಿ.
ಮಗ, ನಾ ಫೇಲ್ ಆಗ್ಬಿಟ್ಟಿನ ಮಗ.
ಸೊ ಬಾರ, ಆದ್ರೆ ಆಗ್ಲಿ, ಇನ್ನೊಂದ್ ವರ್ಷ ಓದುವಂತೆ ಡ್ಯಾನ್ಸ್ ಮಾಡ ಬಾರ, ಹೋದ್ರೆ ಹೋಗ್ಲಿ.
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.